ಬಾಯ್ ಬಾಯ್ ಬಾಯ್. ಏಯ್, ಅಲ್ಲಿ ನಮ್ಮ ಅತ್ತೆ ಮಾವ ಎಲ್ಲರೂ ಕಾಯ್ತಾ ಇದ್ದಾರೆ. ನಾವು ಇಲ್ಲಿಂದ ಈಗ ಬೆಟ್ಟಕ್ಕೆ ಹತ್ಕೊಂಡು ಹೋಗೋಕೆ ಮುತ್ತೈದೆ ಸೇವೆ ಎಲ್ಲ ಮುಗಿಸ್ಕೊಂಡು ಹೋಗ್ತಿದೀವಿ. ನೋಡಿ, ಈ ಥರ ಪೂಜೆ ಮಾಡಿದ್ರು. ನಿಂಗೂ ಮಾಡ್ತಾರೆ ಮೇಲೆ. ನಮ್ಮ ಮಾವ ಹೋಗ್ತಾ ಇದ್ದಾರೆ. ತುಂಬ ವರ್ಷ ಆದ್ಮೇಲೆ ನಮ್ಮ ಮಾವ ನೋಡ್ತಾ ಇದ್ದಾರೆ. ಒಂದು ವರ್ಷ ಆಗಿತ್ತು ಆಲ್ಮೋಸ್ಟ್. ಇವರೇ ನಮ್ಮ ಗುಂಡತ್ತೆ. ಎಲ್ಲರೂ ಬಂದ್ಬಿಟ್ಟಿದ್ದಾರೆ ಇವತ್ತು. ಫುಲ್ ಖುಷಿ ಆಗ್ತಿದೆ ನನಗೆ. ನಮ್ಮ ಅಮ್ಮ ಒಬ್ಬರೇ ಮಿಸ್ಸಿಂಗು. ನಮ್ಮ ಅಮ್ಮನೂ ಇದ್ದಿದ್ರೆ ತುಂಬ ಖುಷಿಯಾಗಿರೋದು. ನಮ್ಮ ಮಾವನ ಮಗನೂ ಬಂದ್ಬಿಟ್ಟಿದ್ದಾನೆ, ಇನ್ನೂ ಜಾಸ್ತಿ ಖುಷಿ ಆಗುತ್ತೆ ನನಗೆ. ಮೇಲೆ ಪೂಜೆಗೆ ಅಂತ ಹೇಳಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ಇವಾಗ. ಹೊಳೆ ಹತ್ರ ಪೂಜೆ ಆಯಿತು. ಬನ್ನಿ, ಮೇಲೆ ಹೋಗ್ತಾ ಆನ್ the way ಸಿಗ್ತೀವಿ. ನಾವಿವಾಗ ಎಲ್ಲರೂ ಬೆಟ್ಟ ಹತ್ತೋದಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ ತಾತನ್ ಜೊತೆ ಓಡು, ಓಡು, ಓಡು. ತಾತ ಹತ್ತಿಸ್ಕೊಂಡು ಕರ್ಕೊಯ್ತಿದ್ದು. ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಇಬ್ರು ಹೋಗ್ತಾ ಇದ್ದಾರೆ ಬೆಟ್ಟ ಹತ್ತೋದಕ್ಕೆ ತಾತನ ಜೊತೆ. ಅಂದರೆ ನಮ್ಮ ಸೋದರ ಮಾವ ಅವರು, ಅವ್ರ ಜೊತೆ ಹೋಗ್ತಾ ಇದ್ದಾರೆ. ನಾವು ಮದುವೆಗೆ ಬಂದಾಗ ಇದೇನೆ ಚೌಟ್ರಿ, ಇಲ್ಲಿ ಪಿಂಕ್ ಕಲರ್ ಕಾಣಿಸ್ತಾ ಇದೆಯಲ್ಲ ಅದು. ಅಲ್ಲಿ ಚೌಟ್ರಿಗೆ ಬಂದು ಹೋಗಿದ್ವಿ ಅಷ್ಟೇ, ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ ಮೇಲ್ಗಡೆ.
ಇಷ್ಟೊತ್ತಿಗೆಲ್ಲ ಪೂಜೆ ಇಳಿದು ಬಿಡ್ಬೇಕು ಕೆಳಗಡೆ.
ಬನ್ನಿ, ಬೆಟ್ಟ ಹತ್ತ ಸಿಗ್ತೀನಿ. ಅದೇ ದೇವಸ್ಥಾನದ ಎಂಟ್ರೆನ್ಸು. ಮತ್ತೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇನೆ ರಾಜಗೋಪುರ.
ಬನ್ನಿ ಬನ್ನಿ.
ಇದೇ ದೇವಸ್ಥಾನದ ಎಂಟ್ರೆನ್ಸು. ಅಯ್ಯೋ, ಇವಾಗ ನಾವು ಕಾಲ್ ಭಾಗನೂ ಬಂದಿಲ್ಲ. ಇವಾಗ ಮೆಟ್ಲು ಸ್ಟಾರ್ಟ್ ಆಗುತ್ತೆ ಹತ್ತೋದು. ಮುಂದೆ ಈ ಥರ ನೋಡಿ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಈ ಸರಿ. ಹತ್ತಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ನಮ್ಮ ಜೊತೆಲಿರೋರು ಗುಂಡಮ್ಮಗಳು, ಕಾಲ್ ನೋವಾಗಿರೋರು ಎಲ್ಲ ಇದ್ದಾರೆ. ಸೊ ಅದಕ್ಕೆ ಬೇಡ ಅಂತ ಹೇಳಿ ಆಟೋದಲ್ಲಿ ಹೋಗ್ತಾ ಇದೀವಿ. ಬರ್ಬೇಕಾದ್ರೆ ಬೆಟ್ಟದಿಂದ ಇಳಿತೀವಿ, ಅದನ್ನ ತೋರಿಸ್ತೀನಿ ಮೆಟ್ಲು ಎಷ್ಟಿದೆ ಅಂತ ಹೇಳಿ. ನೆರಳು ಇದೆ, ಅದು ಚೆನ್ನಾಗಿದೆ ನಡ್ಕೊಂಡು ಹೋಗೋಕ್ಕೆ. ಬಟ್ ಇವ್ರ ಕೈಲಿ ಆಗಲ್ಲ ಅಂತ ಹೇಳಿ ಯಾಕೆ ಒಬ್ಬೊಬ್ರು ಒಂದೊಂದ್ ಥರ ಹೋಗೋದು ಅಂತ ಆಟೋದಲ್ಲಿ ಹೋಗ್ತಾ ಇದೀವಿ ಎಲ್ಲರೂ. ನಾನು ಬಂದು ತುಂಬ ವರ್ಷ ಆಗಿತ್ತು ಫ್ರೆಂಡ್ಸ್, ತುಂಬ ವರ್ಷ ಆದ್ಮೇಲೆ ಬಂದಿದ್ದೀನಿ, ಬಟ್ ಚೆನ್ನಾಗಿದೆ. ಬನ್ನಿ ದೇವಸ್ಥಾನದ ಮೇಲ್ಗಡೆ ಹೋಗಿ. ಇಲ್ಲೂ ಈ ಥರ ರೋಡ್ ಮಾಡಿದ್ದಾರೆ, ನಡ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋರು 2 ವೀಲರ್ ಇಲ್ಲ 4 ವೀಲರ್ ಅಲ್ಲಿ ತನಕ ಹೋಗ್ಬೋದು. ನಾವು ಆ್ಯಕ್ಚುಲಿ ನಡ್ಕೊಂಡೇ ಹೋಗೋಣ ಅಂತ ಅನ್ಕೊಂಡಿದ್ದಿದ್ದು, ಬಟ್ ಯಾರಿಗೂ ಅಷ್ಟೊಂದು ಬಿಸಿಲಾಗಿದೆ, ತುಂಬ ಬಿಸಿಲಾಗ್ಬಿಟ್ಟಿದೆ. ಆಲ್ರೆಡಿ 1 o'clock. ಇಷ್ಟೊತ್ತಿಗೆ ನಾವು ರೀಚ್ ಆಗಿ ಪೂಜೆ ಮಾಡಿ ಇಳಿಬೇಕಿತ್ತು ಕೆಳಗಡೆ, ಬಟ್ ಇವಾಗ ಮೇಲ್ಗೆ ಹತ್ತಾ ಇದೀವಿ. ಅದರಿಂದ ಎಲ್ಲರೂ ಹತ್ತಕ್ಕಾಗಲ್ಲ ಅಂತೇಳಿ ಆಟೋಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ. ಬರ್ಬೇಕಾದ್ರೆ ಮೆಟ್ಲು ತೋರಿಸ್ತೀನಿ. ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ವೆಹಿಕಲ್ ಪಾರ್ಕ್ ಮಾಡ್ಕೊಬೋದು ನೀವು. ಮೆಟ್ಲು ಹತ್ತಕ್ಕಾಗಲ್ಲ ಅನ್ನೋರು ಇಲ್ಲಿ ತನಕ ಬಂದು ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ನೆಕ್ಸ್ಟು ನೋಡಿ, ಸ್ವಲ್ಪ ದೂರ ಹೋದ್ರೆ ಅಲ್ಲೇ ಗೋಪುರ ಸಿಗೋದು. ನಾವು ಇಲ್ಲಿ ತನಕ ಆಟೋಲ್ಲಿ ಬಂದ್ವಿ, ಮತ್ತು ಇಲ್ಲಿಂದ ಎಲ್ಲರೂ ಈಗ ಲಗೇಜ್ ಎಲ್ಲ ಇಡೋದಾ ಬೇಡವಾ ಅಂತ ಹೇಳಿ ಡಿಸೈಡ್ ಮಾಡ್ಕೊತಾ ಇದ್ದಾರೆ. ಮತ್ತು ಇಲ್ಲಿಂದ ಇವಾಗ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಈ ಕಡೆ ಹೆಚ್ಚು, ಈ ಕಡೆ. ಹಾಂ ನಡಿ, ಯಾವ ಕಡೆ ಹೋದ್ರು ಒಂದೇನೆ. ಬಾ ಈ ಕಡೆ ನಾಗಮ್ಮ, ಈ ಕಡೆ ಅಲ್ವಾ? ನಡಿ ಹೆಚ್ಚು. ನನ್ನ ಮಗಳು ಫುಲ್ ಜೋಶಲ್ಲಿ ಹತ್ತಾ ಇದ್ದಾಳೆ. ಇಲ್ಲಿ 4-5 ಮೆಟ್ಲಲ್ಲ, ಅದಕ್ಕೆ ಮೇಲಿಂದ ಕೆಳಗಡೆಯಿಂದನೂ ಹತ್ಬೇಕಿತ್ತು ಅಂದಿದ್ರೆ ಅವಳಿಗೆ ಸುಸ್ತಾಗಿ ಹೋಗಿರ್ತೈತಿ ಇಷ್ಟೊತ್ತಿಗೆ, ನಮಗೆ ಸುಸ್ತಾಗ್ಬಿಡುತ್ತೆ. ಎಲ್ಲರೂ ಹತ್ಕೊಂಡು ಹೋಗ್ತಾ ಇದ್ದಾರೆ. ನಿಧಾನಕ್ಕೆ ದೊಡ್ಡಮ್ಮಂತ ಹೇಳ್ಬಿಟ್ಟು ಆಮೇಲೆ.
ಇಲ್ಲಿ ಬರ್ತಾ ಇದ್ದಾರೆ ನೋಡಿ, ನಿಧಾನಕ್ಕೆ ಹತ್ತಿದ್ದಾರೆ ಪಾಪ, ಅವ್ರಿಗೂ ವಯಸ್ಸಾಗಿದೆ, ಆದರೂ ಅವರೆಲ್ಲ ಗ್ರೇಟ್. ಆಮೇಲೆ ನಾನು ಇವಾಗ ಸ್ವಲ್ಪ ಹೊತ್ತಲ್ಲಿ ತೋರಿಸ್ನಲ್ಲ, ಅದೇ ಪ್ಲೇಸ್ ಅದು, ಹೊಳೆ. ವ್ಯೂ ಮಾತ್ರ ಸೂಪರ್ ಆಗಿದೆ ಗಾಯ್ಸ್. ಹಸಿರು. ಹಲೋ ಮಗಳು ನೋಡಿ, ಎಲ್ಲರೂ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಹೂ, ಹಣ್ಣು, ಪಂಚೆ, ಸೀರೆ ಎಲ್ಲ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಇವರೇ ನಮ್ಮ ಮಾವ, ನಮ್ಮ ಅಮ್ಮ ಅವ್ರ ಅಣ್ಣ, ಅವರು ನಮ್ಮ ಅಮ್ಮ ಅವ್ರ ಅಕ್ಕ. ನಮ್ಮ ಅಮ್ಮನ ಕಡೆ ತುಂಬ ದೊಡ್ಡ ಫ್ಯಾಮಿಲಿ ನಮ್ಮದು. ನಾವು ಆವಾಗವಾಗ ಹೋಗಲ್ಲ, ಅದರಿಂದ ಅಷ್ಟೇ. ಇಲ್ಲಾಂದರೆ ಎಲ್ಲರೂ ತುಂಬ ಖುಷಿ ಪಡ್ತಾರೆ ನಾ ಏನಾದರೂ ಹೋದರೆ. ಮತ್ತು ನಾವು ವರ್ಷಕ್ಕೊಂದ್ಸತಿ ಈ ಥರ ಎಲ್ಲರೂ ಸೇರಿಕೊಂಡು ಟ್ರಿಪ್ಪು ಆ ಥರ ಎಲ್ಲ ಹೋಗ್ತಾ ಇರ್ತೀವಿ, ಚೆನ್ನಾಗಿರುತ್ತೆ ತುಂಬ. ತುಂಬ ಲಾಂಗ್ ಟೈಮ್ ಆದಮೇಲೆ ಮೀಟ್ ಮಾಡ್ತೀವಲ್ಲ, ಎಲ್ಲ ಫುಲ್ ಖುಷಿ ಆಗ್ತಾರೆ.
ಮುಂದೆ ಬರಬೇಕು. ಭಕ್ತಾದಿಗಳು ಅಭಿವೃದ್ಧಿಗೆ ದೇಣಿಗೆ ಕೊಡೋರು ದೇವಾಲಯದ ಕೌಂಟ್ರಲ್ಲಿ ತಮ್ಮ ಕಾಣಿಕೆ ಕೊಡಬಹುದು. ಸ್ವಾಮಿ ಮತ್ತು ಅಮ್ಮನವರ ದೇವಸ್ಥಾನ 30 ಕೋಟಿ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕಾಣಿಕೆ ಕೊಡೋರು ಕೌಂಟ್ರಲ್ಲಿ ತಮ್ಮ ಕಾಣಿಕೆ.
ದರ್ಶನ ಆಯಿತು, ತುಂಬ ಚೆನ್ನಾಗಾಯ್ತು ದರ್ಶನ ಮಾತ್ರ ಈ ಸರಿ. ದೇವರು ಕಣ್ಣಲ್ಲಿ ಕಟ್ಟಂಗಿದೆ ನನಗೆ. ಫೋಟೋ ಎಲ್ಲ ಅಲೋಡ್ ಇಲ್ಲ ಅಂತ ಹೇಳಿದ್ರು, ಸೊ ಅದಕ್ಕೆ ತೆಗ್ದಿಲ್ಲ. ನೋಡಿ ಎಲ್ಲರೂ ಕಾಯ್ತಾ ಇದೀವಿ ಇಲ್ಲಿ. ಇವಾಗ ಇಳಿಬೇಕು ಈ ಕಡೆಯಿಂದ. ನಮ್ಮ ದೊಡ್ಡಮ್ಮನ ಆ ಕಡೆನೇ ಲಗೇಜ್ ಇಟ್ಟು ಕೂರಿಸ್ಬಿಟ್ಟಿದೀವಿ. ಸೊ ಆ ಕಡೆಯಿಂದ ನಮ್ಮ ದೊಡ್ಡಮ್ಮನ ಲಗೇಜ್ ಎಲ್ಲ ಎತ್ಕೊಂಡು ಮತ್ತೆ ಈ ಕಡೆ ಬಂದು ಆಮೇಲೆ ಕರ್ಕೊಂಡು ಹೋಗ್ಬೇಕು. ನಾವಿವಾಗ ಫ್ಯಾಮಿಲಿ ಪೂರ್ತಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮೆಟ್ಲು ಇಳಿತಾ ಇದೀವಿ ನೋಡಿ. ಆ ಕಡೆಯಿಂದ ಎಲ್ಲರೂ ಬರ್ತಾ ಇದ್ದಾರೆ. ಯಾವ ಕಡೆ ಅಂತ ಹೇಳಿದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ವೇಯಲ್ಲಿ ಬರ್ತಿದ್ದಾರೆ ಎಲ್ಲರೂ. ನಾವು ಈ ಕಡೆಯಿಂದ ಇಳಿತಾ ಇದೀವಿ. ನಾವು ಯಾವ ಕಡೆಯಿಂದ ಹೋದ್ವಿ ಅದೇ ಕಡೆಯಿಂದ. ಯಾಕಂದರೆ ಲಗೇಜ್ ಎಲ್ಲ ಇಟ್ಟು ನಮ್ಮ ದೊಡ್ಡಮ್ಮನ ಇಲ್ಲೇ ಕೂರಿಸಿದ್ವಿ. ಸೊ ಅದಕ್ಕೆ ನಾವು ಲಗೇಜ್ ಎಲ್ಲ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ನಡಿ ಹೆಚ್ಚು, ತುಂಬ ಬಿಸಿಲಿದೆ ಯಪ್ಪ. ನಮ್ಮ ಮಾವನ ಮಗ, ನಮ್ಮ ಮಾವ ಮತ್ತು ನನ್ನ ಮಗಳು, ನಾನು ಲಗೇಜ್ ಎರಡು ಎತ್ಕೊಂಡಿದ್ದೀನಿ ಇಲ್ಲಿ, ಎತ್ಕೊಂಡು ಹೋಗ್ತಾ ಇದ್ದೀವಿ.
ಬಾಚು. ನೋಡಿ, ಅಲ್ಲಿಂದ ಇಳೀತಾ ಇದ್ದಾರೆ ಎಲ್ಲಾರು ಒಬ್ಬೊಬ್ಬರಾಗಿ. ಇಂತೂ ಎಲ್ಲರೂ ಬಂದ್ರು ಗೈಸ್. ಮೇಲಿಂದ ಮೆಟ್ಲು ಇಳ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನಾವೆಲ್ಲ ಬಂದು ಆಲ್ರೆಡಿ ನಿಂತಿದೀವಿ ಲಗೇಜ್ ಎತ್ಕೊಂಡು.
ಕುರ್ಕುರೆ ಅಂತ ಕೊಡವ.
ಈ ಮಕ್ಳು ಕರ್ಕೊ ಬಂದ್ರೆ ಈ ಬಿಸಿಲಲ್ಲಿ ಟೆನ್ಷನ್ ಆಗ್ಬಿಡುತ್ತೆ. ಊಟ ತಿನ್ನಲ್ಲ, ಕುರ್ಕುರೆ ಬೇಕು, ಲೇಸ್ ಬೇಕು ಅಂತ ಹೇಳಿ ಕೂತಿದೀವಿ ಇಲ್ಲಿ. ಇವಾಗ ತಲಕಾಡ್ಗೆ ಹೋಗ್ಬೇಕು ಇವಾಗ ನೀರಲ್ಲಿ ಆಟ ಆಡೋಕ್ಕೆ. ಅಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದೀವಿ. ಎಲ್ಲರೂ ಇಲ್ಲಿ ಕೂತ್ಕೊಂಡು ಇವಾಗ ಗ್ರೂಪ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನಮ್ಮ ಮಾವ ದಾನ ಧರ್ಮ ಮಾಡ್ತಾ ಇದ್ದಾರೆ ಎಲ್ಲರಿಗೂ.
ಇಬ್ರು ಒಂದೊಂದು ರೂಪಾಯಿ ತಗೊಳ್ಳಿ.
ನಾನು ಒಂದ್ ಕಡೆಯಿಂದ ಎಲ್ಲರನ್ನೂ ಹೇಳ್ಕೊಂಬರ್ತೀನಿ. ಇವರು ನಮ್ಮ ದೊಡ್ಡಮ್ಮನ ಮಗಳು ಹಂಸಕ್ಕ ಅಂತ. ಇವ್ನು ನಮ್ಮ ದೊಡ್ಡ ಮಾವನ ಮಗ ಮಹೇಶ್ ಅಂತ. ಆಯ್ ಮಾಡು ಮಹೇಶ. ಇವಳು ನನ್ನ ಏನಂತ ಹೇಳಿ ಪದಗಳೇ ಇಲ್ಲ ಅವಳನ್ನ ಹೇಳಕ್ಕೆ.
ಅಲ್ಲೆಲ್ಲ ಅಕ್ಕಿ ಕೊಟ್ಬಿಟ್ಟು ತಗೊಂಡಿರೋಳು.
ಮತ್ತೆ ಇವರು ನಮ್ಮ ಅಣ್ಣನ ಹೆಂಡತಿ, ಅವ್ರ ಮಗು. ಇವರು ನಮ್ಮ ಅಜ್ಜಿ. ಇವರು ನಮ್ಮ ಸೋದರ ಮಾವ ಬಸವಣ್ಣ ಅಂತ ಇವ್ರ ಹೆಸರು. ಇವ್ರು ನಮ್ಮ ಅತ್ತೆ ಗುಂಡತ್ತೆ, ನಮ್ಮ ದೊಡ್ಡ ಮಾವ ಅವರ ಹೆಂಡತಿ. ಇವರು ನಮ್ಮ ರಿಲೇಟಿವೇನೆ ನಾಗಮ್ಮ ಅಂತ ಹೇಳಿ. ಮತ್ತು ಇವ್ರನ್ನ ಕ್ಲೋಸ್ ಅಪ್ಪಲ್ಲೇ ತೋರಿಸ್ಬೇಕು. ನಮ್ಮ ಸುಂದ್ರಮ್ಮ, ನಮ್ಮ ಬಸವಣ್ಣ ಮಾವ ಅಂತ ಇವಾಗ ತೋರ್ಸಿದ್ನಲ್ಲ ಅವ್ರ ಹೆಂಡತಿ. ಇವಾಗ ಎಲ್ಲರೂ ಕೆಳಗಡೆ ಹೋಗ್ಬೇಕು, ತಲಕಾಡ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೀವಿ. ಅದಕ್ಕೂ ಮುಂಚೆ ಐಸ್ ಕ್ರೀಮ್ ತಗೋಣ ಅಂತ ಹೇಳಿ ಐಸ್ ಕ್ರೀಮ್ ತಗೊಂಡು ತಿಂತಾ ಇದ್ದಾರೆ. ಹೆಂಗಿದ್ಯಾ ಅಕ್ಕ ಐಸ್ ಕ್ರೀಮು? ಚೆನ್ನಾಗಿದ್ಯಾ ಅತ್ತೆ? ಹೆಂಗೈತೆ ಐಸ್ ಕ್ರೀಮು? ಚೆನ್ನಾಗಿದ್ಯಾ?
ಅಲ್ಲಿಂದ ಇಳಿದು ಹೋಗೋದ್ಕಿಂತ ಇಲ್ಲೇ ಹೋಗೋದು ಬರೋದು ಒಳ್ಳೇದು. ಇಲ್ಲಿಂದ ಹೋಗ್ತಾವ ಸ್ವಲ್ಪ ಕಷ್ಟ ಆಕತಿ, ಅಲ್ಲಿಂದ ಬರ್ತಾವ ಬರ್ಬೋದು.
Car car car.
ನಾವು ಮೆಟ್ಲು ಬೇಡ ಅಂತ ಹೇಳಿ ಡಿಸೈಡ್ ಮಾಡಿ ಸ್ಲೋಪ್ ರೋಡಲ್ಲೇ ಹೋಗ್ತಾ ಇದೀವಿ. ನಮ್ಮ ದೊಡ್ಡಮ್ಮ ನಮ್ಮ ಮಾವನ ಮಗನ ಜೊತೆ ಗಾಡೀಲಿ ಹೋಗ್ಬಿಟ್ರು ಲಗೇಜ್ ಎಲ್ಲ ತಗೊಂಡು. ಸೊ ನಾವು ಆರಾಮಾಗಿ ಇವಾಗ ಎಲ್ಲರೂ ಐಸ್ ಕ್ರೀಮ್ ತಿನ್ಕೊಂಡು ನಡ್ಕೊಂಡು ಹೋಯ್ತಾ ಇದೀವಿ.
ಮಾವನ್ ಮಗನೆಲ್ಲ ಪಾರ್ಟಿ ಕೊಡ್ತಾನೆ.
ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು. ತುಂಬ ವರ್ಷದ ಮೇಲೆ ಬಂದಿದ್ದಕ್ಕೂ ಸಾರ್ಥಕ ಅನಿಸ್ತು ನನಗೆ. ಮತ್ತು ಅದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇವಾಗ, ಅದಕ್ಕೆಲ್ಲನೂ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ದಾರೆ, ಇವಾಗ ಕಟ್ತಾ ಇದ್ದಾರೆ. ಎಷ್ಟು ಕೋಟಿ ಹೇಳಿದ್ದತ್ತೆ? 30 ಕೋಟಿ ಏನೋ ಶಾಂಕ್ಷನ್ ಆಗಿದೆಯಂತೆ ಯಡಿಯೂರಪ್ಪ ಅವ್ರ ಟೈಮಲ್ಲಿ. ಇವಾಗ ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿ ಮಾಡ್ತಿದ್ದಾರೆ. ನೆಕ್ಸ್ಟು ಮತ್ತೆ ಅದೆಲ್ಲ ಚೆನ್ನಾಗಿ ಕಟ್ಟಿದ ಮೇಲೆ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯಲ್ಲಿ ಬಂದು ನಾವು ನಿಮಗೆ ಎಲ್ಲ ತೋರಿಸ್ಕೊಡ್ತೀವಿ.
ಒಟ್ಟಾಗಿಲ್ವಲ್ಲ ಸೊಪ್ಪನೆ ಚಿಗುರು ಚಿಗುರದಲ್ಲ ಸೊಪ್ಪ.
ನಾವಿವಾಗ ಬೆಟ್ಟದಿಂದ ಇಳಿದಾಯ್ತು. ಊಟ ಇಲ್ಲೇ ಮಾಡ್ಕೊಂಡು ತಲಕಾಡ್ಗೆ ಹೊರಡೋಣ ಅಂತೇಳಿ ಡಿಸೈಡ್ ಆಗೈತೆ. ಸೊ ಇವಾಗ ಊಟ ಮಾಡ್ಕೊಳ್ಳೋದಕ್ಕೆ ಅಂತ ನಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಆರ್ಚು ದೇವಸ್ಥಾನದ್ದು. ಅಚ್ಚು, ನನ್ನ ಮಗಳು ಐಸ್ ಕ್ರೀಮ್ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಅಚ್ಚು, ಈ ಕಡೆ ಬಾ ಮಗಳೇ. ಇಲ್ಲೆಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಇವಾಗ ನೆಕ್ಸ್ಟ್ ತಲಕಾಡಿಗೆ ಹೋಗ್ಬೇಕು. ನನ್ನ ಮಗಳು ಇಲ್ಲಿ ಆಟ ಆಡ್ಕೋತಾ ಇದ್ದಾಳೆ ರೋಹಿಣಿ ಜೊತೆ. ನಾವು ಊಟ ಮಾಡಿದ್ದು ಈ ಮಂಟಪದಲ್ಲೇನೆ. ಇವಾಗ ತಲಕಾಡ್ಗೆ ಹೊರಟಿದ್ದೀವಿ. ತಲಕಾಡಲ್ಲಿ ಹೋಗ್ಬಿಟ್ಟು ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ನನ್ನ ಮಾವನ ಮಗ ಊರಿಗೆ ಹೋಗ್ತಾನೆ. ಮತ್ತೆ ನಾವು ಬೆಂಗಳೂರು ಬಸ್ ಹತ್ಕೊಂಡು ನಮ್ಮ ಮನೆಗೆ ಹೋಗ್ತೀವಿ.
ಭದ್ರಾಗಿಡ್ಕೊ ಫೋನ್ ಇಟ್ಬಿಟ್ಟೈ ಕುಲ್ಕುಲಾಗ ಒಂದ್ಸರಿ ಮಾವನ್ ಕೊಟ್ಬಿಟ್ರೆ ನೀನು ಅಲ್ಲಿ ಇದನ್ನ ಕೂತ್ಕೊಂಡು.
ಏನ ಅಯ್ಯ, ನಾ ಅವ್ರು ಆರಾಮಾಗಿ ಕೂತ್ಕೊಂಡು ಬರಲಿ ಅಂತ ಸುಮ್ಮನೆ ಅದು. ನಾವಿವಾಗ ಮುಡುಕ್ತೆರೆಯಿಂದ ನೋಡ್ಕೊಂಡು ತಲಕಾಡ್ಗೆ ಹೋಗ್ಬೇಕು ಅಂತ ಹೇಳಿ ಆಟೋದಲ್ಲಿ ಎಲ್ಲರೂ ಹೋಗ್ತಾ ಇದೀವಿ ನೋಡಿ.
ಲಕ್ಷ ಇಸ್ಕೊಂಡಿಲ್ಲ ಹೋದಂತ.
ಅವ್ರ ಅಪ್ಪನ್ ಕಟ್ಟಾಕ್ ಬರ್ಕಂತ.
ಎಲ್ಲರೂ ಕೂತಿದ್ದಾರೆ.
ಅದಕ್ಕೆ ಅದನ್ನ ಹಾಕಿ ಕಟ್ಟಾಕ್ತೀನಿ.
ನಮ್ಮ ಮಾವ ಮತ್ತೆ ನಮ್ಮ ಮಾವನ ಮಗ ಇಬ್ರು ಬೈಕಲ್ಲಿ ಹೋದ್ರು.
ಎಲ್ಲ ನಮ್ಮವು.
ಇಬ್ರು ಕೊಡ ಕರ್ಕೊಂಡ್ಬಿಡ್ಬೇಕಲ್ಲ.
ಏನ್ ಬಿದ್ದಿದ್ದು? ನಮ್ದಲ್ಲ, ನಮ್ದಲ್ಲ. ಈ ಕಡೆ. ಹಾ ನಡಿ. ಹಾ ನಾನು ಬರ್ತೀನಿ ಇರು. ನಡೀರಿ ನಡೀರಿ. ನಡಿ ಅಚ್ಚು ಫಸ್ಟ್. ಅಚ್ಚು ಈ ಕಡೆ ತಿರ್ಗು, ಅಚ್ಚು ಈ ಕಡೆ ತಿರ್ಗು, ಹಿಂಗ್ ಮಾಡು, ಕೈ ಮೇಲೆ ಮಾಡು, ಎರಡು ಕೈ ಮಾಡು. ನಡಿ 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 ನಡಿ. ಆಹಾ ಅಚ್ಚು ಎಷ್ಟು ಸಣ್ಣ ಐತೆ ನೋಡ್ದಾ. ನಡಿ ನಡಿ ಮುಂದೆ ನಡಿ, ಫಾಸ್ಟ್ ಆಗಿ ಮೂವ್ ಆಗ್ಬೇಕು. ನಡೀರಿ ನಡೀರಿ. ನಡಿ ನಡಿ ಮುಂದೆ ನಡಿ, ಫ್ಲೋಟ್ ಆಗ್ಬೇಕದು.
ಒಂಥರ ತಣ್ಣಗಾಯ್ತಾ
ಹಾ ಇನ್ನೂ ತಣ್ಣಗಿರುತ್ತೆ, ಇನ್ನು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ.
ಮುಳುಗೋ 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 ಕೂತು ಮುಳುಗೋ.
ನಡಿ ನಡಿ ಅಚ್ಚು,
ಏಯ್ ಮುಳುಗ್ಬಿಡ, ಕೂತ್ಬಿಡ, ಬಡಿ ಕೂತ್ಬಿಡ ಕೂತ್ಬಿಡ ಕೂತ್ಬಿಡ.
ಕೂಚೋ ಕೂಚೋ ಕೂಚೋ. ಹಾ ಹಂಗೆ ಆಡೋದು.
ಆಗ ತೇಲ ಮುಳುಗಲ್ಲ ನೀನು.
ಕೂಚೋ,
ಆಗ ಹೋಗ್ಬೋದು ಆಗ.
ಕೂತ್ಕೋ ಹರ್ಷು, ಹರ್ಷು ಕೂತ್ಕೋ ಕೂತ್ಕೋ, ಕೈ ಬಿಡು, ಕೈ ಬಿಟ್ಬಿಟ್ಟು ಕೂತ್ಕೋ ಕೂತ್ಕೋ, ಹಿಂಗ್ ತಿರ್ಗು.
ಮುಳುಗಾಗಿಲ್ಲ ಆಗ. ಸತ್ತಿಲ್ಕ ಸತ್ತಿಲ್ಕ ನಿಮ್ಮ ಈಗ ಚೆನ್ನಾಗದ ನೀರು.
ಏ ಸುಮ್ನೆ ಇರ್ಲಾ, ಮೊಬೈಲ್ ಐತೆ. ಫ್ಲೋಟ್ ಆಗು, ಕೂತ್ಕೋ ಅಚ್ಚು, ಕೂತ್ಕೋ ಅಚ್ಚು, ಅಚ್ಚು ಕೂಚಳಿ. ಅಚ್ಚು ಮಹೇಶ ಸೈಡ್ ಬಿಡು. ಕೂಚು, ಕೂಚಬೇಕು, ಕೂಚ್ಕೋಬೇಕು. ಅಲ್ಲಡಲ್ಲಿ ಹರ್ಷ, ಅಲ್ಲಿ ಪಾಪ ನೋಡಿ ಹೆಂಗ್ ಮಾಡ್ತೈತೆ.
ಒಳಕೋಸಿ ಒಳಕೋಸಿ ಹೋಗಿ ಕುಣೀರಿ ಹೋಗಿ. ಒಳಕೋಸಿ ಒಳಕೋಸಿ ಹೋಗಿ ಕುಣೀರಿ. ಒಳಕೋಸಿ ಒಳಕೋಸಿ ಹೋಗಿ ಕುಣೀರಿ.
ತುಂಬಾ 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 ಚೆನ್ನಾಗಿದೆ.
ಬಟ್ಟೆ ತೊಳ್ಕೊಳಾರಿ, ಬಟ್ಟೆ ತೊಳ್ಕೊಳಾರಿ. ಸಾಕು ಸಾಕು ಸಾಕು. ಏರ್ತು ಏರ್ತು ನೀ ಏರ್ತು ನೀ ಏರ್ತು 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 ಎತ್ತು ನೀನು.
ಮಹೇಶನ ಹಿಂಗೆ ಹಿಂಗೆ ವಿಡಿಯೋ ಮಾಡು, ನಾನು ಹೇಳ್ತೀನಿ. ಅಚ್ಚು ಅಚ್ಚು ಕೂಚಬೇಕು ಅಚ್ಚು.
ಆಗ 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 ನೀನು ಆಗ ಬಿಟ್ಬಿಟ್ಟು ಈಗ ಆಗ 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 ಮುಂದಕ್ಕೆ ಆಗ ಆಗ ಮುಂದಕ್ಕೆ ಬರೋದು, ಮುಂದಕ್ಕೆ ಬರೋದು. ಅದೇ ಬತ್ತ ಮುಂದಕ. ಏ ಕಣ್ಗಿಟ್ಬಿಡ್ಬೇಡ,
ಆಮೇಲೆ
ಕಣ್ಗಿಟ್ಬೇಡ, ಹೊರಗೆ ಈಚೆ ಕಣ್ಗಿಡ್ಬೇಕಾರ ಯಾಕ? ತಣ್ಣಗಾಯ್ತಾ.
ಅಯ್ಯ, ಅವ ರಾಘವಕಣ್ ಬಾ ನಿನ್ ಮಗ.
ತಣ್ಣಗಾಯ್ತಾ, ತಣ್ಣಗಾಯ್ತಾ ಇಲ್ಲ, ತಣ್ಣಗಾಯ್ತಾ ಇಲ್ಲ.
ಏನ್?
ನಾನಿಷ್ಟ.
ಏ ಅದೇ ಅಲ್ಲಿ ಗಂಟ ಅತ್ತ ತಕೊಬ, ಹೋತಕೊಬ, ಹೋಗು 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 ಹೋಗ್ಡ ದೇವ್. ಹೋಗು ಹೋಗು ಹೋಗು. ಆಗ ಮುಳಿಕಾಳಕ್ಕ ಹೋಗಿ. ಹೋಗು ಹೋಗು, ಒಳಕೋಚೆ ಅಮ್ಮ ಮ್ಯಾಕೋಚೆ ಹಾಕ ಹೋಗು.
ನೀರಲ್ಲೆಲ್ಲ ಆಟ ಆಡಿದ್ದಾಯಿತು. ನೆಕ್ಸ್ಟ್ ಇವಾಗ ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಕೊಳ್ಳೇಗಾಲ ಹೋಗ್ಬಿಟ್ಟು ಕೊಳ್ಳೇಗಾಲದಿಂದ ಹೊರಡ್ತೀವಿ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you. ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚೆಚ್ಚು ಲೈಕ್ಸ್ ಕೊಡಿ. <laughs> ವಿಡಿಯೋ ನೋಡ್ತಾ ಇರೋರು ಯಾರೂ ಲೈಕ್ಸ್ ಕೊಡ್ತಾ ಇಲ್ಲ. ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you everyone, thank you so much. See you in the next part 3 vlog.